ವಾಕ್ಯ ಓದ್ತೀವಿ ನೋಡ್ರಿ ಇಲ್ಲಿ ಆದಿಕಾಂಡ ಆರನೇ ಅಧ್ಯಾಯ ಐದು ವರ್ಷದಲ್ಲಿ, ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬೇರೆ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ದೇವರಿಗೆ ಸ್ತೋತ್ರ, ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರವಾಗಲಿ. ನಾವು ದೇವರ ಮಕ್ಕಳನ್ನ ನಾವು ಪ್ರಾರ್ಥಿಸ್ತೇನೆ. ದೇವನಿಗೆ ಸ್ತೋತ್ರ ಮಾಡ್ತೀವಿ. ಕರ್ತನಿಸಿದೇರಿ ವಾಕ್ಯದ ಎಲ್ಲ ಮರ್ಮವನ್ನು ತಿಳಿಯಪಡಿಸು, ಕೃಪೆ ತೋರಿಸು, ಅದ್ಭುತ ಮಾಡಿ ದೇವನಿಗೆ ಸ್ತೋತ್ರ ಮಾಡ್ತೀವಿ ಕರ್ತನೆ. ದೇವರೇ, ಯೆಶಾಯ ಕರ್ತನೆ, ನಿನಗೆ ಅಸಾಧ್ಯವಾದ ಕಾರಣ ಯಾವುದಿಲ್ಲ ಕರ್ತನೆ. ಯೆಶಾಯ ದೇವ, ನಿನ್ನ ನಾಮದಲ್ಲಿ ಎಲ್ಲವೂ ಸಾಧ್ಯ ದೇವನಿಗೆ ಸಾಧ್ಯ. ದೇವರೇ, ನಿನಗೆ ಸ್ತೋತ್ರ ಮಾಡ್ತೀವಿ. ನೀವೇ ವಾಕ್ಯದಲ್ಲಿ ಎಲ್ಲ ಮರ್ಮವನ್ನು ತಿಳಿಯಪಡಿಸು, ಕೃಪೆ ತೋರಿಸು, ಅದ್ಭುತ ಮಾಡಬೇಕೆಂಬುದಾಗಿ ನಜರೇತ ಪ್ರಾರ್ಥಿಸಿ ಬೇಡಿಕೊತ್ತು ಜಡ ಪಲಕ್ ತಂದೆಯ ದೇವರೇ, ಆಮೇನ್, ಆಮೇನ್. ಹಲ್ಲೆಲೂಯಾ. ದೇವರ ಸ್ತೋತ್ರವಲ್ಲಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ನಾವು, ಮನುಷ್ಯರ ಕೆಟ್ಟತನವು ಭೂಮಿಯ ಮೇಲೆ ಹೆಚ್ಚಾಗಿರುವುದನ್ನು ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲವೂ ಯಾವಾಗಲೂ ಬೇರೆ ಕೆಟ್ಟದ್ದಾಗಿರುವುದನ್ನು ಯೆಹೋವನು ನೋಡಿ ತಾನು ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡನು. ಹಲ್ಲೆಲೂಯಾ. ದೇವರ ಸ್ತೋತ್ರವಲ್ಲಿ ದೇವರ ವಾಕ್ಯದಲ್ಲಿ ನೋಡ್ತೀವಿ, ಪ್ರಾರಂಭ ದಿನಗಳಲ್ಲಿ ದೇವರು ಮನುಷ್ಯರನ್ನು ಉಂಟು ಮಾಡಿದಾಗ ಮನುಷ್ಯರೆಲ್ಲರೂ ಅಂತ ಬೈಬಲ್ ಹೇಳುತ್ತೆ ನಮಗೆ, ಮನುಷ್ಯರೆಲ್ಲರೂ ಕೆಟ್ಟು ಹೋದ್ರಂತೆ. ಅವರು ಹೃದಯದಲ್ಲಿ ಯೋಚಿಸುವುದೆಲ್ಲ ಏನಂತೆ? ಬೇರೆ ಕೆಟ್ಟದ್ದೇ. ಚೆನ್ನಾಗಿ ತಿಳ್ಕೊಳ್ರಿ ದೇವ್ರ ಮಕ್ಕಳ, ನಮಗೆ ಹೃದಯವು ದೇವರಿಗೆ ಬಹಳ ಮುಖ್ಯವಾದ ಒಂದು ಸ್ಥಾನ ಅಂತೆ. ಮನುಷ್ಯರ ಮಾಡುವಂಥ ಎಲ್ಲ ಪಾಪಗಳು ಅವು ದೇಹದ ಹೊರಗೆ ಇದ್ದರೆ, ಕೆಲವೊಂದು ಪಾಪಗಳು ಹೃದಯಕ್ಕೆ ಸಂಬಂಧಿಸಿದಾಗಿದೆ ಅಂತವು. ಹಲ್ಲೆಲೂಯಾ. ಅದರಿಂದ ಇವತ್ತು ನಾನು ಮತ್ತು ನೀನು ನಮಗಿರುವಂಥ ಒಂದು ಹೋರಾಟಗಳು ಏನಪ್ಪ ಅಂತನ್ನುವಾಗ ಕೆಟ್ಟದ್ದು. ಕೆಟ್ಟ ಹೋರಾಟಗಳು ನಮಗೆ ಬರ್ತಾನೆ ಇರ್ತವೆ. ಕೆಟ್ಟ ಆಲೋಚನೆಗಳು ಬರ್ತವೆ, ಕೆಟ್ಟ ಸ್ವಭಾವಗಳು, ಕೆಟ್ಟವಾದಂಥ ಅನೇಕವಾದ ರೀತಿಯಲ್ಲಂತೆ ಹೋರಾಟಗಳು ಈ ಲೋಕದಲ್ಲಿ ನಮ್ಗೆ ಇದಾವ, ಇಲ್ಲ ಅಂತೆಲ್ಲ. ಯೇಸು ಸ್ವಾಮಿನೇ ಹೇಳ್ತಾನ, ಈ ಲೋಕದಲ್ಲಿ ನಿಮಗೆ ಶ್ರಮ ಉಂಟು ಅಂತ ಹೇಳಿದಾನ. ಈ ಲೋಕದಲ್ಲಿ ನಿಮಗೆ ಕಷ್ಟ ಉಂಟು ಅಂತ ಯೇಸು ಸ್ವಾಮಿನೇ ನಮಗೆ ಸ್ಪಷ್ಟವಾಗಿ ಹೇಳ್ತಾನೆ. ಆದರೆ ಯೇಸು ಸ್ವಾಮಿ ಹೇಳ್ತಾನ, ಅದನ್ನು ನೀವು ಜಯಿಸ್ಬೇಕಂತ ಹೇಳ್ತಾನೆ. ಯಾಕ? ಆತನು ಅದನ್ನು ಜಯಿಸಿದನ, ನಾವು ಸಹ ಜಯಿಸುವರಾಗಿದ್ದೇವೆ. ಆಮೇನ್, ಹಲ್ಲೆಲೂಯಾ. ಅದರಿಂದ ಇವತ್ತು ನೀನು ಮತ್ತು ನಾನು ನಮ್ಮಲ್ಲಿರುವಂಥ ಈ ಕೆಟ್ಟ ಒಂದು ಹೋರಾಟವನ್ನು ಏನು ಮಾಡೋಕೆ ನಾವು ಸೋಲಿಸಬೇಕಾಗಿದೆ. ಯಾಕಂತರುವಾಗ ಹೃದಯದಲ್ಲಿ ದೇವರು ವಾಸ ಮಾಡುವವನಾಗಿದ್ದಾನೆ. ಹಲ್ಲೆಲೂಯಾ.
ಹೃದಯದಲ್ಲಿ ಯಾರು ವಾಸ ಮಾಡ್ತಾರೆ? ದೇವರು ವಾಸ ಮಾಡ್ತಾರೆ. ಪ್ರತಿ ಸ್ಥಳದಲ್ಲಿ ವಾಸ ಮಾಡ್ತಾನೆ ಆತನು. ಅಲ್ಲೆಲೂಯಾ. ಅದೇ ರೀತಿಯಲ್ಲಿ ನಮ್ಮ ಹೃದಯವು ಸಹ ದೇವರಿಗೆ ಬಹಳ ಮುಖ್ಯವಾದ ಒಂದು ಸ್ಥಾನವಾಗಿದೆ. ಅದಕ್ಕೆ ದೇವರು ನಮ್ಮ ಹೃದಯದಲ್ಲಿ ವಾಸ ಮಾಡ್ತಾನಂತೆ. ಆದರೆ ಆ ಹೃದಯದಲ್ಲಿ ವಾಸ ಮಾಡುವ ಮಾಡ್ಬೇಕಂತೇಳಿ ದೇವರು ಆಲೋಚನೆ ಮಾಡಿಕೊಂಡಾಗ ಆ ಹೃದಯವನ್ನೇ ಮನುಷ್ಯರು ಏನು ಮಾಡಿದಂತೆ? ಕೆಡಿಸಿ ಬಿಟ್ಟಿದ್ದಾರಂತೆ. ಹೃದಯವನ್ನೇ ಅವರು ಕೆಡಿಸಿದ್ರಿಂದಲೇ ದೇವರು ಪಶ್ಚಾತ್ತಾಪ ಪಡ್ತಾರಂತೆ. ಯಾಕ? ಇನ್ನು ನಾನು ಮನುಷ್ಯರಲ್ಲಿ ವಾಸ ಮಾಡೋದಕ್ಕೆ ನನಗೇನಿಲ್ಲ, ಸ್ಥಾನ ಇಲ್ಲ, ಸ್ಥಳ ಇಲ್ಲ. ನಾನು ವಾಸ ಮಾಡಬೇಕಾಗಿರುವ ಸ್ಥಳವನ್ನು ಅವರು ಏನು ಮಾಡಿದಂತೆ? ಕೆಡಿಸಿದಾರಂತೆ. ಅವ್ರ ಹೃದಯವು ಕೆಟ್ಟು ಹೋಗಿದೆ ಅಂತೆ, ಅವರ ಆಲೋಚನೆಗಳು ಕೆಟ್ಟು ಹೋಗಿದ್ದಾವಂತೆ. ಅದಕ್ಕೆ ದೇವರು ಅವ್ರ ವಿಷಯದಲ್ಲಿ ಪಶ್ಚಾತ್ತಾಪಪಟ್ಟು ನೊಂದುಕೊಂಡಿದ್ದಾರಂತೆ. ಇವತ್ತು ಅದೇ ರೀತಿಯಲ್ಲಿ ನಮ್ಮ ದೇವರು ಇವತ್ತು ಹೊಸ ಒಡಂಬಡಿಕೆ ಭಕ್ತರಾದ ನಮಗೂ ಸಹ ದೇವರು ಹೇಳುವಂಥ ಮಾತು ಏನು? ಇವತ್ತು ಸಹ ದೇವರು ಏನು ಕೋರಿಕೆ ಅಂತ ನನಗಿಲ್ಲ. ಇವತ್ತು ಸಹ ದೇವರು ಕೋರಿಕೊಳ್ಳೋದು ಏನಂತ ನಮಗ, ನಿಮ್ಮ ಹೃದಯವನ್ನೇ ಆತನು ಮತ್ತೆ ಕೋರ್ತದನೀಗ. ಅಲ್ಲೆಲೂಯಾ. ನಿಮ್ಮ ಹೃದಯವನ್ನು ಮಾಡಿದ ದೇವರು ಮತ್ತೆ ಕೋರಿಕೊಳ್ತದನಂತೆ. ಯಾಕ? ಆತನು ಆಸೆ ಪಡುವುದು ಒಂದೇ, ದೇವರು ಯಾವಾಗಲೂ ನಮ್ಮ ಹೃದಯದಲ್ಲಿ ವಾಸ ಮಾಡಲಿಕ್ಕೆ ಆತನು ಇಷ್ಟವುಳ್ಳವನಾಗಿದ್ದಾನೆ. ಅದಕ್ಕೆ ನನ್ನ ಹೃದಯವನ್ನು ನಿನ್ನ ಹೃದಯವನ್ನು ದೇವರಿಗೆ ಮೆಚ್ಚುಗೆ ಆಗುವ ರೀತಿಯಲ್ಲಿ ಸಜೀವ ಯಜ್ಞಗಳಾಗಿ ನಮ್ಮ ಹೃದಯವನ್ನು ದೇವರಿಗೆ ಸಮರ್ಪಣೆ ಮಾಡ್ಬೇಕಂತ ನಾವೆಲ್ಲರೂ. ಮತ್ತೆ ಸುವಾರ್ತೆಯಲ್ಲಿ ನೋಡ್ತೀವಿ. ಮತ್ತೆ ಸುವಾರ್ತೆ ಐದನೇ ಅಧ್ಯಾಯ ಎಂಟು ವಚನ, ನಿರ್ಮಲ ಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು. ತೆಲುಗಿನ ಏನಂತೈತೆ? ತೆಲುಗು ಬೈಬಲ್ ಭಾಳ ಸ್ಪಷ್ಟವಾಗಿ ಬರ್ತಾರೆ. ಹೃದಯ ಶುದ್ಧಿ ಉಳ್ಳವರು ಧನ್ಯರು, ಅವರು ದೇವರನ್ನು ನೋಡ್ತಾರಂತೆ. ದೇವರನ್ನು ನೋಡಬೇಕು, ದೇವರ ಆಶೀರ್ವಾದ ಪಡಿಬೇಕು ಅನ್ನೋದಾದರೆ ಇವತ್ತು ನಿನಗೆ ಮತ್ತು ನನಗೆ ಹೃದಯವು ಶುದ್ಧವುಳ್ಳದ್ದಾಗಿರಬೇಕು. ಹೃದಯ ಶುದ್ಧಿ ಇಲ್ಲದೆ ನಾವು ದೇವರನ್ನು ಮೆಚ್ಚಿಸುವುದು ಅಸಾಧ್ಯವಾಗಿದೆ. ಶುದ್ಧವಾದ ಹೃದಯ ನನಗೆ ನಿನಗೆ ಇರುವುದರಿಂದ ನಾನು ದೇವರೇ ನಮ್ಮಲ್ಲಿ ವಾಸ ಮಾಡ್ತಾನೆ ಅಂತ ಬಂದ ಆತನು. ಯಾಕ? ದೇವರು ಆತನು ಹೃದಯವನ್ನು ಆರಿಸಿಕೊಂಡಿದ್ದಾನೆ. ಹಲ್ಲೆಲೂಯಾ. ನಾವು ಒಂದನೇ ಕೊರಿಂಥ ಬರ ಪತ್ರಿಕೆಯಲ್ಲಿ ನೋಡ್ತೀವಿ. ನಾವು ಒಂದನೇ ಕೊರಿಂಥದವರಿಗೆ ಮೂರನೇ ಅಧ್ಯಾಯ ಹದಿನಾರು ವಚನ ನೋಡ್ತೀವಿ ನಾವು. ನೀವು ದೇವರ ಆಲಯವಾಗಿದ್ದೀರೆಂದು ದೇವರಾತ್ಮನು ನಿಮ್ಮಲ್ಲಿ ವಾಸ ಮಾಡ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ. ಏನಂತ ಹೇಳ್ತೀವಿ ನಮಗೆ? ದೇವರ ಆಲಯ ಯಾರು? ನೀನು ಮತ್ತು ನಾನು. ನಮ್ಮ ಹೃದಯವೇ ದೇವರ ಆಲಯವಾಗಿದೆ. ಆ ಕಾಲದ ಜನರು ತಮ್ಮ ಹೃದಯದಲ್ಲಿ ಯಾವಾಗಲೂ ಬೇರೆ ಕೆಟ್ಟದ್ದನ್ನೇ ಮಾಡಿದ್ರಿಂದ ಜಲಪ್ರಳಯ ಮಾ ಬರುವಂತೆ ಮಾಡಿ ಆ ಜನರನ್ನು ನಾಶ ಮಾಡಿದಂತೆ ದೇವರು. ಹಾಗಾದರೆ ಇವತ್ತು ನಾನು ಮತ್ತು ನೀನು ಇವತ್ತು ಏನು ಮಾಡ್ತಾಯಿದ್ವಿ ಹಂಗಾರ?
ನಮ್ಮ ನಾವು ಸಹ ಇವತ್ತು ಈ ದಿನಗಳಲ್ಲಿ ದೇವರಿಗೆ ಇಷ್ಟವಾಗಿರುವಂಥ ಹೃದಯವನ್ನು ನೀನು ಕೆಡಿಸುವುದಾದರೆ, ಅದನ್ನು ಹೊಲಸು ಮಾಡುವುದಾದರೆ ನಮಗೂ ಸಹ ನಿತ್ಯವಾದ ನರಕ ಸಿದ್ಧವಾಗಿದೆ. ಅದಕ್ಕಾಗಿ ಇವತ್ತು ನೀನು ಮತ್ತು ನಾನು ಭಯಭಕ್ತಿಯುಳ್ಳವರಾಗಿ, ದೇವರಿಗೆ ಭಯಪಡುವವರಾಗಿ, ದೇವರಿಗೆ ಮುಂದೆ ನಿಮ್ಮನ್ನು ನೀವು ತಗ್ಗಿಸಿಕೊಂಡವರಾಗಿ ನಿಮ್ಮ ಹೃದಯವನ್ನು ಶುದ್ಧಿ ಮಾಡಿರಿ. ಪ್ರತಿದಿನ ದೇವರಿಗೆ ಅದನ್ನು ಒಪ್ಪಿಸಿಕೊಡ್ರಿ. ಯೇಸುವಿನ ರಕ್ತವು ಸಕಲ ಪಾಪಗಳನ್ನು ತೊಳೆದು ನಮ್ಮನ್ನು ಶುದ್ಧಿ ಮಾಡುವಂಥದ್ದಾಗಿದೆ ಅಲ್ಲ. ಆದ್ದರಿಂದ ದೇವರಿಗೆ ಹೆಚ್ಚು ಸಮಯ ಕೊಟ್ಟು ನೀನು ದೇವರಲ್ಲಿ ಬೆಳೆಯುವುದಕ್ಕೆ ನೀನು ಏನು ಮಾಡಬೇಕು? ಪ್ರಾರಂಭ ಮಾಡು. ದೇವ್ರ ವಾಕ್ಯದಲ್ಲಿ ನೋಡ್ತೀವಿ ನಾವು, ಒಂದನೇ ಕೊರಿಂಥ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನೇಳು ವಚನ ನೋಡ್ರಿ. ಕರ್ತನ ಸಂಸರ್ಗದಲ್ಲಿರುವವನಾದರೂ ಆತನೊಂದಿಗೆ ಒಂದೇ ಆತ್ಮವಾಗಿದ್ದಾನೆ. ಈ ದೇಹದಲ್ಲಿ ಯಾರು ವಾಸ ಮಾಡ್ತಾರ? ದೇವರು ವಾಸ ಮಾಡ್ತಾನೆ ಅಂತ ಈ ಹೃದಯದಲ್ಲಿ. ಆದರೆ ನೋಡ್ರಿ, ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ. ಮನುಷ್ಯರು ಮಾಡುವ ಇತರ ಪಾಪಕೃತ್ಯಗಳು ದೇಹಕ್ಕೆ ಹೊರಗಿವೆ, ಆದರೆ ಜಾರತ್ವ ಮಾಡುವವನು ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡುತ್ತಾನೆ. ಅಲ್ಲೆಲೂಯಾ. ಆ ವ್ಯಭಿಚಾರ ಮಾಡುವಂಥದ್ದು, ಜಾರತ್ವ ಮಾಡುವಂಥದ್ದು, ಇಂಥವರು ದೇವರನ್ನು ಮೆಚ್ಚಿಸುವುದು ಅಸಾಧ್ಯವಾಗಿದೆ. ಇಂಥ ಕಾರ್ಯಗಳನ್ನು ಮಾಡುವವರು ದೇವರಿಗೆ ಒಳಗಾಗಲು ಅಸಾಧ್ಯವಾಗಿದೆ. ಇಂಥ ಮನುಷ್ಯರಲ್ಲಿ ಜಾರತ್ವ ನಡೆಸುವವರು, ವ್ಯಭಿಚಾರ ನಡೆಸುವವರ ಹೃದಯದಲ್ಲಿ ದೇವರು ವಾಸ ಮಾಡುವುದು ಬಹಳ ಕಷ್ಟಕರವಾಗಿದೆ ಅಂತೆ. ಯಾಕಂತನ್ನುವಾಗ ದೇಹದ ದೇಹದ ಆಸೆಗಳು, ದೇಹದ ಆಸೆ ಉಳ್ಳವರು ದೇವರಿಗೆ ಮೆಚ್ಚುಗೆ ಆಗಿರೋದಿಲ್ಲಂತೆ. ರೋಮಪರಬರ ಪತ್ರಿಕೆ ಎಂಟನೇ ಅಧ್ಯಾಯ ನೋಡ್ರಿ, ಎಂಟನೇ ಅಧ್ಯಾಯಕ್ಕೆ ಬಂದ ನಾವು ಎಂಟು ಐದರಲ್ಲಿ ಓದುವಾಗ, ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟವಳ ಮೇಲೆ ಮನಸ್ಸಿಡುತ್ತಾರೆ. ಏನು ಮಾಡ್ತಾರಂತೆ? ಶರೀರ ಭಾವವನ್ನು ಅನುಸರಿಸುವವರು ಅದಕ್ಕೆ ಸಂಬಂಧಪಟ್ಟವಳ ಮೇಲೆ ಮನಸ್ಸಿಡುತ್ತಾರೆ. ಪವಿತ್ರಾತ್ಮನನ್ನು, ಪರಿಶುದ್ಧಾತ್ಮನನ್ನು ಯಾರು ಅನುಸರಿಸ್ತಾರೋ ಅವರು ಪರಿಶುದ್ಧಾತ್ಮನಿಗೆ ಸಂಬಂಧಪಟ್ಟವಳ ಮೇಲೆ ಮನಸ್ಸಿಡುತ್ತಾರೆ. ಶರೀರ ಭಾವದವಳ ಮೇಲೆ ಮನಸ್ಸಿಡುವುದು ಮರಣ, ಪವಿತ್ರಾತ್ಮನ ಮೇಲೆ ಮನಸ್ಸಿಡುವುದು ಜೀವವು ಮನಃಶಾಂತಿಯೂ ಆಗಿದೆ. ಶಾಂತಿ ಕೊಡ್ರಿ. ಶರೀರ ಭಾವವನ್ನು ಅನುಸರಿಸುವವರಿಗೆ ನೆಮ್ಮದಿ ಇರೋದಿಲ್ಲ. ಶರೀರ ಭಾವವನ್ನು ಅನುಸರಿಸುವವರಿಗೆ ಸುಖವಾದ ಆಲೋಚನೆಗಳಾಗಲಿ ಸಂತೋಷವಾಗಲಿ ಅವ್ರ ಜೀವಿತದಲ್ಲಿ ಕಾಣಲು ಸಾಧ್ಯವಿಲ್ಲ. ದೇವರನ್ನು ಅನುಸರಿಸುವವನಿಗೆ ಸಮಾಧಾನ, ಶಾಂತಿ, ನೆಮ್ಮದಿ ಇರುವಂಥದ್ದಾಗಿದೆ. ಹಾಲೆಲೂಯಾ.
ಯಾಕಂದರೆ ಶರೀರ ಭಾವದಗಳ ಮೇಲೆ ಮನಸ್ಸಿಡುವುದು ದೇವರಿಗೆ ಶತ್ರುತ್ವ. ವ್ಯಭಿಚಾರ, ಮೋಸ, ಅನ್ಯಾಯ, ಕೊಲೆ, ದರೋಡೆ, ಕೋಪ, ಸಿಟ್ಟು ಯಾವಾಗಲೂ ಇವುಗಳನ್ನು ನಡೆಸುವವರು ದೇವರಿಗೆ ಮೆಚ್ಚುಗೆಯಾಗಿರಲು ಸಾಧ್ಯವಿಲ್ಲಂತೆ. ಇವತ್ತೇ ನಿಮ್ಮ ಹೃದಯದಲ್ಲಿ ನೀವು ಯಾರು ಯಾರಿಗೆ ಸ್ಥಾನ ಕೊಟ್ಟಿದ್ದೀರಿ? ಜಾರತ್ವಕ್ಕೆ ಕೊಟ್ಟಿದ್ದೀರಾ, ವ್ಯಭಿಚಾರಕ್ಕೆ ಕೊಟ್ಟಿದ್ದೀರಾ, ಮೋಸಕರವಾದ ಆಲೋಚನೆ ಕೊಟ್ಟಿದ್ದೀರಾ, ಕೆಟ್ಟ ಆಲೋಚನೆ ಕೊಟ್ಟಿದ್ದೀರಾ, ಅನೇಕವಾದ ವ್ಯರ್ಥವಾದಂಥ ವಿಡಿಯೋಗಳನ್ನು ನೋಡೋದಕ್ಕೆ ನೀವು ಮನಸ್ಸನ್ನು ಒಪ್ಪಿಸಿಕೊಟ್ಟಿದ್ದೀರಾ? ಇವತ್ತೇ ನಿಮ್ಮನ್ನು ಪರಿಶುದ್ಧಪಡಿಸಿಕೊಳ್ಳ್ರಿ. ಇವತ್ತೇ ನಿಮ್ಮನ್ನು ನಿಮ್ಮ ಹೃದಯ ದೇವರ ಸಮರ್ಪಣೆ ಮಾಡಿರಿ. ಯಾಕಂತ ನವಾಗ ದೇಹವು ನಿಮ್ಮ ಸ್ವಂತ ಸ್ವತ್ತು ಅಲ್ಲ, ದೇಹವು ನಿಮ್ಮ ಸ್ವಂತ ಸ್ವತ್ತು ಅಲ್ಲ, ದೇಹವು ದೇವರಿಗೆ ಗರ್ಭಗುಡಿಯಾಗಿದೆ. ದೇವರು ಅದರಲ್ಲಿ ವಾಸ ಮಾಡುವವನಾಗಿರೋದ್ರಿಂದಲೇ ನೀವು ಜಾರತ್ವಕ್ಕೆ ದೂರವಾಗಬೇಕು. ಅನೇಕವಾದಂಥ ಇಚ್ಛೆಗಳಿಗೆ ನಾನು ನೀನು ಇವತ್ತು ದೂರವಾಗಿ ದೇವರಿಗೆ ಭಯಭಕ್ತುಳ್ಳವರಾಗಿ ನಮ್ಮ ದೇಹವನ್ನು ಪರಿಶುದ್ಧಪಡಿಸಬೇಕು. ಆತನು ಅಲ್ಲಿ ವಾಸ ಮಾಡುವಲಿಕ್ಕೆ ಆತನು ಇಷ್ಟವುಳ್ಳ ದೇವರಾಗಿದ್ದಾನಂತೆ. ಅದರಿಂದ ಇವತ್ತು ಶರೀರ ಭಾವದ ಹೋರಾಟಗಳನ್ನು ಸೋಲಿಸ್ತಾರೆ ನೀವು. ಒಂದನೇ ಕೊರಿಂಥ ಆರನೇ ಅಧ್ಯಾಯ ಹತ್ತೊಂಬತ್ತರಲ್ಲಿ ನೋಡ್ರಿ, ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪರಿಶುದ್ಧಾತ್ಮನಿಗೆ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ? ಏನಾಗಿದೆ ಅಂತೆ? ನಮ್ಮ ದೇಹವು ದೇವರಿಗೆ ಗರ್ಭಗುಡಿಯಾಗಿದೆ ಅಂತೆ. ನೀವು ನಿಮ್ಮ ಸ್ವಂತ ಸ್ವತ್ತು ಅಲ್ಲ. ನಾವೇನಲ್ಲಂತೆ, ನಾವು ನಾವು ಸ್ವಂತ ಸ್ವತ್ತು ಅಲ್ಲ, ನೀವು ಕ್ರಯಕ್ಕೆ ಕೊಡಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರಿಗೆ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ದೇವರ ಸ್ತೋತ್ರವಾಗಲಿ. ನಮ್ಮ ದೇಹದಲ್ಲಿ ಏನು ಮಾಡ್ಕಂತ ನಾವು ದೇವರಿಗೆ ಸ್ಥಾನ ಕೊಡಬೇಕಂತೆ. ನಮ್ಮ ದೇಹವು ಯಾವಾಗಲೂ ದೇವರಿಗೆ ಇಷ್ಟವುಳ್ಳದ್ದಾಗಿ ಇರಲಿಕ್ಕೆ ನಾವು ಸಹಾಯ ಮಾಡಬೇಕಂತೆ. ಆದರೆ ಇವತ್ತು ಎಷ್ಟೋ ಮಂದಿ ಕೆಟ್ಟದ್ರಲ್ಲಿ ಇವತ್ತು ಜೀವನ ಮಾಡ್ತಾರೆ. ಇವತ್ತು ಕೆಟ್ಟದಕ್ಕೆ ಅವಕಾಶ ಕೊಟ್ಟು ಅನೇಕವಾದಂಥ ಶೋಧನೆಗಳ ಒಳಗಾಗಿ, ಅನೇಕವಾದಂಥ ಸಮಸ್ಯೆಗಳ ಒಳಗಾಗಿ ದೇವರನ್ನು ಕೈ ಬಿಟ್ಟಿದ್ದಾನೆ ಎಂಬುದಾಗಿ ಆಲೋಚನೆ ಮಾಡಿಕೊಂಡು ದೇವರಿಂದ ದೂರ ಆಗುವಂಥ ಆಲೋಚನೆ ಮಾಡಲಿಕ್ಕೆ ಅವರು ಪ್ರಾರಂಭ ಮಾಡ್ತಾರೆ. ಪ್ರಿಯ ದೇವರ ಮಕ್ಕಳೇ, ದೇವರು ಯಾವತ್ತಿಗೂ ಯಾರಿಗೂ ದೂರವಾಗೋದಿಲ್ಲ ಆತನು. ಆದರೆ ನಮ್ಮನ್ನು ಕಾಡುವಂಥ ಪಾಪ ಕಾರ್ಯಗಳೇ, ನಮ್ಮ ಕೆಟ್ಟ ಹೃದಯವೇ ನಮ್ಮನ್ನು ದೇವರಿಂದ ದೂರ ಮಾಡುವಂಥದ್ದಾಗಿದೆ ಅಂತೇಳಿ ಇವತ್ತು ನೀವು ತಿಳ್ಕೊಳ್ರಿ. ನಿಮಗೊಂದು ವೇಳೆ ನಿಮ್ಮ ಮನಸ್ಸಲ್ಲಿ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ನನ್ನ ಕುಟುಂಬದಲ್ಲಿ ಗಲಿಬಿಲಿ ಉಂಟಾಗಿದೆ ಅಂತ ಅನ್ನುವಾಗದಾದರೆ ಮೊದಲು ದೇವ್ರ ಮೇಲೆ ಕೋಪಗೊಳ್ಳೋದನ್ನು ಬಿಟ್ಟು ನಾನು ಎಲ್ಲಿ ತಪ್ಪಿದ್ದೇನೆ ಅಂತ ತಿಳಿದು ನಿಮ್ಮನ್ನು ನೀವು ಸರಿ ಮಾಡಿಕೊಳ್ಳ್ರಿ. ನಿಮ್ಮ ಜೀವಿತನ ನಿಮ್ಮ ಜೀವಿತ ನೀವು ಸರಿ ಮಾಡಿಕೊಳ್ಳೋದಾದರೆ ಖಂಡಿತವಾಗಲೂ ದೇವರು ನಿಮ್ಮಲ್ಲಿ ಹೊಸ ಕಾರ್ಯವನ್ನು ಪ್ರಾರಂಭ ಮಾಡಿ ಆತನು ನಿಮ್ಮನ್ನು ಆಶೀರ್ವಾದ ಮಾಡೋ ದೇವರ ದೇವರಾಗಿದ್ದಾನಂತೆ. ಆದಿ ಕಾಲದಲ್ಲಿ ಜನರು ಹೃದಯವನ್ನು ಕೆಡಿಸಿಕೊಂಡ್ರಂತೆ. ದೇವರು ಅವರು ಹೃದಯದಲ್ಲಿ ವಾಸ ಮಾಡಲಿಕ್ಕೆ ಆತನ ಇಷ್ಟವಿಲ್ಲದೆ ಹೋಯ್ತಂತೆ.
ದೇವರು ಇವತ್ತು ನಮ್ಮ ಹೃದಯವನ್ನು ಕೇಳ್ತಾ ಇಲ್ಲ. ಆದಿ ಕಾಂಡದಿಂದ ಹಿಡಿದು ನಾವು ಓದ್ಕೊಂಬರ್ತಾ ಇದ್ವಿ, ದೇವ್ರಿಗೆ ಏನು ಬೇಕಂತ ಅನ್ನುವಾಗ ನಮ್ಮ ಹೃದಯವು ಬೇಕಾಗಿದೆ. ಯಾಕಂತ ಅನ್ನುವಾಗ ಆತನು ಯಾವಾಗ ನಮ್ಮ ಜೊತೆ ವಾಸ ಮಾಡಬೇಕಂದ್ರೆ ಆತನ ಆಸೆ ಉಳ್ಳವನಾಗಿದ್ದಾನ. ಆದರೆ ನಮ್ಮ ಹೃದಯವನ್ನು ಏನು ಮಾಡಿದ್ವಿ ಅಂತ ನಾವು ಅನೇಕವಾದ ದುರಾಲೋಚನೆಯಿಂದಲೂ ಕೆಟ್ಟ ಆಲೋಚನೆಯಿಂದಲೂ ಕೆಟ್ಟ ಕಾರ್ಯದಿಂದಲೂ ಅದನ್ನು ತುಂಬಿಸಿದ್ರಿಂದಲೇ ದೇವರು ನಮ್ಮಿಂದ ದೂರವಾಗಲಿಕ್ಕೆ ದೂರವಾಗುವಂಥ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಇವತ್ತು ನಾನು ನೀನು ಈ ಕೆಟ್ಟ ಸ್ವಭಾವಗಳಿಂದ ದೂರವಾಗ್ರಿ, ಕೆಟ್ಟ ಆಲೋಚನೆಯಿಂದ ದೂರವಾಗ್ರಿ, ಕೆಟ್ಟ ವೀಡಿಯೋಗಳನ್ನು ನೋಡೋದ್ರಿಂದ ನೀವು ದೂರವಾಗ್ರಿ. ನಿಮ್ಮ ಹೃದಯವನ್ನು ಯಾವಾಗಲೂ ಪರಿಶುದ್ಧಪಡಿಸ್ರಿ, ದೇವರಿಗೆ ಪ್ರತಿಷ್ಠಪಡಿಸ್ರಿ. ಪ್ರತಿ ಸಮಯ ಸಿಕ್ಕಾಗೆಲ್ಲ ದೇವ್ರಿಗೆ ಹೆಚ್ಚಾಗಿ ಸಮಯ ಕಳೀರಿ. ಖಂಡಿತ ದೇವ್ರ ನಿಮ್ಮ ಜೀವಿತ ದೊಡ್ಡ ಕಾರ್ಯ ಮಾಡ್ತಾನೆ. ಆದ್ದರಿಂದ ವ್ಯಭಿಚಾರಿಗಳು, ಮೋಸಗಾರರು, ಅನ್ಯಾಯಗಾರರು, ಇವರು ಇಂಥವರ ಹೃದಯಗಳಲ್ಲಿ ದೇವರು ವಾಸ ಮಾಡೋದು ಬಹಳ ಕಷ್ಟಕರವಾಗಿರ್ತದೆ. ಆದರೆ ಇಂಥವರು ಪಶ್ಚಾತ್ತಾಪಪಟ್ಟು ಅದನ್ನು ಬಿಟ್ಟು ಬಿಡೋದರಿಂದ ಖಂಡಿತ ದೇವರು ನಿಮಗೆ ಕೃಪೆ ತೋರಿಸಿ ಆತ ನಿಮ್ಮ ಹೃದಯದಲ್ಲಿ ಶಾಂತಿ ಕೊಟ್ಟು, ಸಮಾಧಾನ ಕೊಟ್ಟು, ನೆಮ್ಮದಿ ಕೊಟ್ಟು ಮತ್ತೆ ಆತ ನಿಮ್ಮಲ್ಲಿ ವಾಸ ಮಾಡಲಿಕ್ಕೆ ಆತನು ಒಪ್ಪಿಕೊಳ್ಳುವ ದೇವರಾಗಿದ್ದಾನೆ. ಅಲ್ಲೆಲೂಯಾ. ದೇವರು ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನಾವು ಕಣ್ಣು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ ಈ ಸಮಯದಲ್ಲಿ. ಸ್ತೋತ್ರವಾದ ದೇವ ಕರ್ತನೆ, ಈ ವಾಕ್ಯವನ್ನು ಕೇಳಿದಂತೆಲ್ಲ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು, ಬಲಪಡಿಸು, ಕೃಪೆ ತೋರಿಸು, ಅದ್ಭುತ ಮಾಡು ದೇವ. ನಿನಗೆ ಅಸಾಧ್ಯವಾದ ಕಾರಣ ಯಾವುದು ಇಲ್ಲ ದೇವ, ನಿನಗೆ ಸ್ತೋತ್ರ ಮಾಡ್ತೀವಿ ಕರ್ತನೆ. ನೀನೇ ಯೆಹೋವ ರಾಫ, ನೀನೇ ಆರೋಗ್ಯದಾಯಕನು, ನೀನೇ ಸೌಖ್ಯದಾಯಕನು, ನೀನೇ ವೈದ್ಯರ ಘನ ವೈದ್ಯನ, ಶ್ರೇಷ್ಠ ವೈದ್ಯ ನೀನು ಸಮಸ್ಯೆ ಕರ್ತನೆ. ನಿನ್ನ ಕೃಪೆಯನ್ನು ತುಂಬಿಸು, ಬಲಪಡಿಸು, ಆಧರಿಸಬೇಕೆಂದು ನಜರೇತ್ ಪ್ರಾರ್ಥನೆ ಕರ್ತಸ್ಯ. ಇವತ್ತಿ ಜೀವನಲ್ಲಿ ಬಂತ ಎಲ್ಲ ಮಕ್ಕಳನ್ನು ಮುಟ್ಟು ಬಲಪಡಿಸಬೇಕೆಂದು ಯೇಸುವಿನ ಹೆಸರಲ್ಲಿ ತಂದೆ, ಆಮೇನ್, ಆಮೇನ್.